ಹಾಯ್, ಹಲೋ, ನಮಸ್ಕಾರ. sanmane channelಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ ಆಗಿರುವಂಥ ಜ್ಯೂಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ರಾಗಿ ಹಾಲನ್ನ ಮಾಡ್ತಾ ಇದ್ದೀನಿ. ಇದಕ್ಕೆ ರಾಗಿನ ಓವರ್ನೈಟ್ ನೆನೆಸಿ ಇಟ್ಟರೆ ತುಂಬ ಚೆನ್ನಾಗಿ ಹಾಲು ಬರುತ್ತೆ. ಇಲ್ಲ ಅಂದರೆ ನೀವು ಆ ಟೈಮಿಗೆ ಬೇಕಾದ್ರೂ ಮಾಡ್ಕೋಬೋದು, ನೆನೆಸಲೇಬೇಕು ಅಂತ ಏನಿಲ್ಲ. ನೆನೆಸಿದ್ರೆ ಹಾಲು ಚೆನ್ನಾಗಿ ಬರುತ್ತೆ. ಇದನ್ನು ನೆನೆಸಿ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೊಳ್ಬೇಕು. ಈ ಥರ ತೊಳೆದು ಇಟ್ಕೊಂಡಿದ್ದೀನಿ. ಎರಡು ಕಪ್ ಆಗೋಷ್ಟು ರಾಗಿ, ಹಾಗೆಯೇ ಒಂದು ಕಪ್ಪು ಬೆಲ್ಲ, ಹಾಗೆ ಕಾಯಿ ತುರಿ. ಇದು ಆಪ್ಷನಲ್ಲು, ಕಾಯಿ ತುರಿ ಬೇಕಾದರೆ ನೀವು ಹಾಕೋಬೋದು, ಇಲ್ಲಾಂದರೆ ಬೇಕಾಗಿಲ್ಲ. ಇದನ್ನು ಎಲ್ಲದನ್ನು ಹಾಕ್ಕೊಂಡು ಮಿಕ್ಸಿಲಿ ಚೆನ್ನಾಗಿ ಈ ಥರ ನುಣ್ಣಗೆ ರುಬ್ಕೋಬೇಕು. ಆಮೇಲೆ ಒಂದು ಜಾರಲ್ಲಿ ಈ ಥರ ಚೆನ್ನಾಗಿ ಹಿಡ್ ಇದನ್ನು ಸೋಸ್ಕೋಬೇಕು. ಈ ಥರ ಇದನ್ನು ಎರಡು ಮೂರು ಸತಿ ನೀರು ಹಾಕಿ ಮಿಕ್ಸಿ ಮಾಡಿ ನೆಕ್ಸ್ಟು ಸೋಸ್ಕೊಂಡ್ರೆ ಚೆನ್ನಾಗಿ ಇದು ಹಾಲು ಬಿಟ್ಕೊಳ್ಳುತ್ತೆ. ರುಚಿಗೆ ಬೇಕಾದರೆ ಉಪ್ಪನ್ನು ಹಾಕೋಬೋದು, ಇದು ಕೂಡ ಆಪ್ಷನಲ್ಲು, ನೀವು ಬೇಕಾದರೆ ಹಾಕೋ. ರುಬ್ಕೊಂಡಾದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬೇಕು ಅಂದರೂ ಹಾಕೋಬೋದು. ಬೆಲ್ಲನೂ ಹಾಗೆ ನಿಮಗೆ ಸಿಹಿ ಬೇಕಾದರೆ. ತುಂಬಾ ಬಿಸಿಲು ಶುರುವಾಗಿದೆ, ಇದನ್ನ ಕುಡಿಯೋದ್ರಿಂದ ಹೊಟ್ಟೆ ಕೂಡ ತಂಪಾಗಿರುತ್ತೆ. Thank you.